ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat kannada. ನಾನು ಯಶವಂತ್. ಮೊದಲನೇದಾಗಿ ಎಲ್ಲರಿಗೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಸೊ ಈ ಒಂದು ಸುಸಂದರ್ಭದ ದಿನ ನಾನು ನಿಮಗೆ ಒಬ್ಬರು ಗೆಸ್ಟ್ನ ಪರಿಚಯ ಮಾಡಿಸ್ಕೊಡ್ತಾ ಇದ್ದೀನಿ. ಸೊ ಈ ಗೆಸ್ಟ್ನ ಈಗಾಗಲೇ ನಿಮಗೆ ಗೊತ್ತು ಈಗ ಯಾರು ಅಂತ, ಬಟ್ ಅವ್ರ ಹೆಸರನ್ನ ಈಗಲೇ ಹೇಳಲ್ಲ, ಇಲ್ಲ ಅವ್ರ ಮನೆಗೆ ಹೋಗ್ಬಿಟ್ಟಿಲ್ಲ, ಯಾಕಂದರೆ ಮನೆ ಹತ್ರ ಇದ್ದೀನಿ. ಸೊ ಮನೆ ಒಳಗಡೆ ಅವರಿದ್ದಾರೆ, ಹೋಗ್ಬಿಟ್ಟು ಪರಿಚಯ ಮಾಡಿಸ್ಕೊಡ್ತೀನಿ. ಮಿಸ್ ಮಾಡದೆ ಎಪಿಸೋಡ್ನ ನೋಡಿ, ಸಖತ್ ಮಜಾ ಇರುತ್ತೆ. ಸೊ ಇದು ಮನೆ, ನಾಕ್ ಮಾಡೋಣ. Hello Ash, happy new year.
Hello, hi hi, what's up? Thank you so much. Happy new year ನಿಮಗೂ ಕೂಡ.
ನಿಮ್ಮ ಮನೆಗೆ ಬಂದಿದ್ದೀವಿ, ಕರಿಯಲ್ವಾ?
ಪ್ರೀತಿಯಿಂದ ಮನೆ ಒಳಗೆ ಕರೀತಾ ಇದ್ದೀನಿ. Please welcome.
ಹೋಗೋಣ ಬನ್ನಿ.
Come come come.
ಹೇಗಿದ್ದೀರಾ?
ನಾನು ಆರಾಮ್, ನೀವು ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ. ಸೊ ಒಂದಷ್ಟು ದಿನಗಳಾದ್ಮೇಲೆ, ತಿಂಗಳಗಟ್ಲೆನೇ ಆಗೋಯ್ತು ಅನ್ಸುತ್ತೆ ನಿಮ್ಮನ್ನು ನೋಡಿ.
ಕೈ
ಮತ್ತೆ ಹೆಂಗೆ ನಡೀತಾ ಇದೆ ಕೆಲಸ ಎಲ್ಲ?
ಕೆಲಸ ಎಲ್ಲ ಆರಾಮ್ ನಡೀತಾ ಇದೆ.
ಓಕೆ, ಸೊ ನಿಮ್ಮನೆ
Welcome home. ಇದು ನನ್ನ ಮನೆ, ಬಿಗ್ ಬಾಸ್ ಮನೆಯಿಂದ ನನ್ನ ಮನೆಗೆ ಬಂದಿದ್ದೀರಾ, ಸೊ ಹಾಗಾಗಿ welcome.
ಈಗ ಬಿಗ್ ಬಾಸ್ ಮನೆಯಿಂದ ಬಂದಮೇಲೆ ಕೆಲವೊಬ್ರು ಹೊರಗಡೆ ಕಾಣಿಸ್ಕೊಳ್ತಾ ಇರ್ತಾರೆ, ಕಮರ್ಷಿಯಲ್ ಆಗಿರ್ಬೋದು, ಕೆಲವೊಂದು ಟೇಪ್ ಕಟ್ಟಿಂಗು ಅದು ಇದು. ಎಷ್ಟು ಟೇಪ್ ಕಟ್ ಮಾಡಿದ್ರಿ, ಎಲ್ಲೆಲ್ಲೆಲ್ಲ ಸುತ್ತಾಡ್ಕೊಂಡ್ ಬಂದ್ರಿ?
ನೋಡಿ, ನಾನು ಟೇಪ್ ಕಟ್ ಮಾಡೋದಕ್ಕೆ ಎಲ್ಲ ಕಡೆ ಕಾಣಿಸ್ಕೊಡಿದ್ರೆ ನೀವು ನನ್ನ ಹುಡ್ಕೊಂಡೇ ಬರ್ತಿರ್ಲಿಲ್ಲ.
ಅಲ್ಲೇ ಒಂದಷ್ಟು ಮಾತಾಡ್ಸ್ಬಿಡ್ತಿದ್ದೆ ನಿಮ್ಮನ್ನ.
ಅಲ್ಲೇ ಕಂಟೆಂಟ್ ಸಿಕ್ಬಿಟ್ಟಿರೋದು ನಿಮಗೆ. ಸೊ I don't think ಎಲ್ಲ ಕಡೆ ಪ್ರತಿ ಜಾಗದಲ್ಲೂ ಕಾಣಿಸ್ಕೊಳ್ಳೋಷ್ಟು ಆ ಥರ ಇಲ್ಲ ನಾನು. ಅಂದರೆ I am more of a private person.
Okay.
Art, ಕೆಲಸ, ನಂದೇ ಒಂದು ಕನಸುಗಳು, ನಂದೇ ಲೈಫು.
ಹ್ಮ್
ಕಮರ್ಷಿಯಲ್ ಲೈಫ್ ಮಾಡ್ಕೊಳ್ಳೋದು ಪ್ರಿಟಿ ಈಸಿ, ಬಟ್ then ಅದಕ್ಕೆ ಫಿಕ್ಸ್ ಆಗಿಬಿಟ್ರೆ ಹಾಗೆ ಇದ್ಬಿಡತ್ತೆ.
ಹ್ಮ್ ಹ್ಮ್
ಎಷ್ಟು ಅಂತ ಟೇಪ್ ಕಟ್ ಮಾಡ್ತೀರಾ? ಅದಕ್ಕೆ ಅಂತಾನೆ ಒಂದು ಸೆಟ್ ಆಫ್ ಪೀಪಲ್ ಇದ್ದಾರೆ. ಆ ಕೆಲಸ ಅವ್ರು ಮಾಡ್ಕೊಳ್ಳಿ, ನಮ್ಮ ಕೆಲಸ ನಾವು ಮಾಡೋಣ.
ಬೇಡ ಅಂತ ಅಲ್ಲಿಂದ ದೊಡ್ಡ ಮನೆಯಿಂದ ಬಂದಾಯ್ತು, ನಮ್ಮ ಮನೇಲಿ ಆರಾಮಾಗಿ ಪೀಸ್ ಆಗಿರೋಣ ಅಂತ ನೀವು ಮಾಡಿಕೊಟ್ರೆ ಕುಡಿಯಲ್ವಾ?
ನೆಮ್ಮದಿಯಾಗಿದ್ದೀನಿ. ಕಾಫಿ ಕುಡಿತೀರಾ?
ಅದು ಆಯುಷ್ ಮಾಡಿಕೊಡ್ತಾರೆ ಅಂತಂದ್ರೆ ಕಾಫಿ ಚೆನ್ನಾಗಿ ಮಾಡ್ತೀರಲ್ಲ?
Please come. ಕಾಫಿ ನಾನೇನಿಲ್ಲ, ಬ್ಲ್ಯಾಕ್ ಕಾಫಿ ಮಾಡ್ತೀನಿ, ಕುಡಿತೀರಲ್ಲ?
Anything okay.
So ಮತ್ತೆ new year plans?
Plans first ಮೀಟೇ ನಿಮ್ಮದು.
Oh wow, okay,
so ಹೊಸ ವರ್ಷ ನಿಮ್ಮಿಂದ ಶುರು ಮಾಡೋಣ ಅಂತ.
nice.
ನಿಮ್ಮ ಏನು ಯಾವಾಗಲೂ ಬ್ಲ್ಯಾಕ್ ಕಾಫಿನೇನಾ ನೀವು ಜಾಸ್ತಿ?
Usually black coffee.
ಅಂದ್ರೆ ಸಕ್ಕರೆನ ಹಾಕ್ತೀರಾ ಇಲ್ಲ ಅದನ್ನು ಹಾಕಲ್ವಾ?
ಸಕ್ಕರೆ ಬೇಕಾ ನಿಮಗೆ?
ಅಲ್ಲ, ನಿಮ್ದು ಕೇಳಿದೆ. ಯಾಕೆ ಶುಗರ್ ಎಲ್ಲರೂ ಅವಾಯ್ಡ್ ಮಾಡ್ಬಿಡ್ತಾರೆ ಕಂಪ್ಲೀಟ್ ಆಗಿ? ಅಂದ್ರೆ ಹೆಲ್ತ್ ಕಾನ್ಶಿಯಸ್ ಅಂತ.
ಹೆಲ್ತ್ ಕಾನ್ಷಿಯಸ್ ಒಂದು, and it is something that I do not like personally. ನಂಗೆ ಖಾರ ತುಂಬ ಇಷ್ಟ, ಸ್ವೀಟ್ ಅಷ್ಟಕ್ಕಷ್ಟೇ ಮೊದಲಿಂದನೂ ಇದ್ದಿದ್ದು.
ಫಸ್ಟಿಂದಾನು. ಹ್ಮ್
ಸೊ ಈಗ ಏನು ಹೆಲ್ತ್ ಕಾನ್ಷಿಯಸ್ಸು, ಶುಗರ್ ತೊಗೋಬಾರ್ದು ಅದು ಇದು ಅಂತೆಲ್ಲ ಇದೆ.
ಹ್ಮ್
That is something that we have to follow ಅಲ್ಲ.
ಹ್ಮ್ ಸೊ ಫಸ್ಟಿಂದ ಹಂಗೇನಾ?
ಬರೀ ಸಕ್ಕರೆ ಸಾಕು ಮೊದಲಿಂದನೂ ಹಾಗೆ, ಸ್ವೀಟ್ ಪರ್ಸನ್, ಖಾರ
ಸ್ವೀಟ್ ಪರ್ಸನ್ ಅಲ್ಲ, ಬಟ್ ನೀವು ಸ್ವೀಟ್
ಅನ್ಸುತ್ತಾ?
ಏನೋ ನೋಡಿರೋ ಸ್ವಲ್ಪ ಒಂದಷ್ಟು ಗಂಟೆಗಳಲ್ಲಿ ಸ್ವೀಟ್ ಅಂತ ಅನ್ಸುತ್ತೆ
Thank you. ನಾನು ಸ್ವೀಟ್ ಅಲ್ಲ, ಅದಕ್ಕೆ ನಂಗೆ ಸ್ವೀಟ್ ಇಷ್ಟ ಆಗಲ್ಲ.
ಅದಕ್ಕೆ.
ಸೊ ಏನು ಸಮಾಚಾರ, ಹುಡ್ಕೊಂಡು ಮನೆ ತನಕ ಬಂದಿದ್ದೀರಾ?
ಅದೇ ಹೊಸ ವರ್ಷದಲ್ಲಿ ಒಂದು
ಹೊಸ ವರ್ಷದಲ್ಲಿ ಮನೆಗೆ ಬಂದಿದ್ದೀರಾ, ಖಾಲಿ ಕೈಯಲ್ಲಿ ಬಂದಿದ್ದೀರಾ.
ಅದು
ಹುಡುಗಿನ ಮೀಟ್ ಮಾಡಕ್ ಬಂದಾಗ ಒಂದು ಹೂವನೋ ಅಥವಾ ಏನಾದ್ರೂ ಗಿಫ್ಟೋ ತಗೊಂಡ್ ಬರೋದಲ್ವಾ ಯಶವಂತ್?
thank you.
ಏನ್ ಅದನ್ನೂ ಹೆಣ್ಮಕ್ಳೇ ಹೇಳ್ಕೊಡ್ಬೇಕು ಅಂದ್ರೆ ಹೇಗೆ?
ಅಂದ್ರೆ ನನಗೆ ಈ ತರ ಹೋಗ್ಬಿಟ್ಟು ಎಲ್ಲೂ ನನಗೆ ಅಷ್ಟು ಗೊತ್ತಿಲ್ವಲ್ಲ, ಹುಡುಗಿರ್ಗೆ ಏನ್ ಕೊಡ್ಬೇಕು ಅನ್ನೋದೇ ಗೊತ್ತಿಲ್ಲ.
ಹಾ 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 ಹಾ
ಸೊ ಫಸ್ಟ್ ಟೈಮು ನೆಕ್ಸ್ಟ್ ಏನಾದರೂ ಹಬ್ಬಕ್ಕೆ ಕರೀರಿ, ಅವಾಗ ಏನಾದ್ರು ತಗೊಂಡ್ಬರ್ತೀನಿ.
ಹಬ್ಬಕ್ಕೆ ಬರ್ಬೇಕಾ?
ಅಂದ್ರೆ ಒಂದ್ ಒಳ್ಳೆ ದಿನ ಇತ್ತು ಅಂತಂದ್ರೆ ನಮಗೂ ಬರಕ್ಕೆ ಖುಷಿ ಇರುತ್ತೆ, ಮಾತಾಡ್ಸೋಕ್ ಖುಷಿ ಇರುತ್ತೆ.
ಪ್ಲೀಸ್ ಬನ್ನಿ ಕುತ್ಕೊಳ್ಳಿ. ಪ್ರತಿದಿನಾನು ಒಳ್ಳೆ ದಿನಾನೇ, ಸೊ ಹಾಗಾಗಿ ಹಬ್ಬ.
ಪ್ರತಿ ದಿನಾನೂ ಒಂದು ಹಬ್ಬ ಅಂತನಾ? Okay, black coffee with Ash.
Cheers.
Cheers. ಚೆನ್ನಾಗಿದೆ, ಸ್ಟ್ರಾಂಗ್ ಆಯ್ತು ಸ್ವಲ್ಪ.
ಸ್ಟ್ರಾಂಗ್ ಆಯ್ತಾ? ನಾನು ಸ್ಟ್ರಾಂಗ್ ಅಲ್ವಾ, ಅದಕ್ಕೆ ನಿಮಗೂ ಸ್ಟ್ರಾಂಗ್ ಕೊಟ್ಟಿದ್ದೀನಿ.
ಸದ್ಯ ಇವತ್ತು ವರ್ಕೌಟ್ ಮಾಡಿ ಅಲ್ಲ ಹೆಂಗೋ ಇಲ್ಲೇ ಆಗೋಯ್ತು ನನಗೆ. ಎಸ್, ಮತ್ತೆ ಯಾವಾಗ ಈ ಮನೆಗೆ ಬಂದಿದ್ದು ನೀವು? ನಿಮಗೆ ಯಾವಾಗಿಂದ ಎಲ್ಲಿದ್ದೀರಾ?
ಮನೆ I think ಒಂದು 2.5 years, 2.5 ವರ್ಷ ಆಗಿದೆ ಬಂದು.
ಹ್ಮ್ ಹ್ಮ್
ಸೊ ಇದಕ್ಕೆ ಮುಂಚೆ ಇದೇ ಏರಿಯಾಲಿ ಇದ್ದಿದ್ದು. ನಂಗೆ ಈ ಏರಿಯಾ ಯಾಕೆ ಇಷ್ಟ ಅಂದರೆ ಇಲ್ಲಿ ತುಂಬ ಟ್ರಾಫಿಕ್ ಇಲ್ಲ, ಸೈಲೆಂಟ್ ಪ್ಲೇಸ್, ಮತ್ತು ಜಂಜಾಟ ಇಲ್ಲ, ನೆಮ್ಮದಿಯಾಗಿದೆ.
ಹ್ಮ್ ಹ್ಮ್
ಸೊ ಹಾಗಾಗಿ I usually like independent houses.
ಹ್ಮ್
ನನಗೆ ಅಪಾರ್ಟ್ಮೆಂಟು ಅದು ಇದು ಇಷ್ಟ ಆಗಲ್ಲ, ತುಂಬ ಕ್ರೌಡೆಡ್ ಅನಿಸುತ್ತೆ, ಕಮ್ಯುನಿಟಿ ಫೀಲಿಂಗ್ ಬಂದ್ಬಿಡುತ್ತೆ.
ಹ್ಮ್ ಹ್ಮ್
ಇಂಡಿಪೆಂಡೆಂಟ್ ಮನೆ ಒಂಥರ ನಮಗೆ ನಮ್ಮ ರೀತಿನಲ್ಲಿರೋದಕ್ಕೆ, ನಮ್ಮ ಮನೆಯ ಮನೆ ಅಂತ ಕರೆಯೋದಕ್ಕೆ that's a feeling.
Correct correct correct. ಈಗ ಸಮ್ಟೈಮ್ಸ್ ಅಪಾರ್ಟ್ಮೆಂಟಲ್ಲಿ ಇದ್ದಾಗಲೂ ಅದೆಲ್ಲೋ ನಾವೆಲ್ಲೋ ಒಂದಷ್ಟು ಯಾವುದೋ ಬಿಲ್ಡಿಂಗ್ಗಳ ಮಧ್ಯೆ ಇದ್ದೀವಿ, ನಮ್ಮದು ಅಂತ ಫೀಲ್ ಆಗಲ್ಲ ಅಂತ ಎಷ್ಟೋ ಜನ ಹೇಳ್ತಾರೆ.
So ಹಾಗಾಗಿ
ನನಗೆ ಗೊತ್ತಿಲ್ಲ, ನನಗೆ ಯಾವುದೋ ಆ ಥರ ಎಕ್ಸ್ಪೀರಿಯನ್ಸ್ ಆಗಿಲ್ಲ. ಬಟ್ ಈ ಥರ ಇಂಡಿವಿಜುವಲ್ ಮನೆ ರೆಂಟಲ್ಲಿ ಇದ್ರೂ ಕೂಡ ನಮ್ಮದು ಮನೆ. ಸೊ ಹೊರಗಡೆ ಹೋದ್ರೆ ಒಂಚೂರು ಕಸ ಗುಡಿಸ್ಕೊಳ್ಳೋದು ಅದು ಇದು ಒಂದಷ್ಟು ಜನ ಮಾಡ್ತಿರ್ತಾರೆ, ನಮ್ಮದು ಅಂತ ಫೀಲ್ ಆಗುತ್ತೆ. ನಾವು ಅಪ್ಪ ಅಮ್ಮ ಹೇಳೋದು ಅದು ಯಾವತ್ತು ಅಪಾರ್ಟ್ಮೆಂಟಲ್ಲಿ ಏನಾದರೂ ಮನೆ ತಗೊಂಡ್ಬಿಟ್ರೆ ನೆಕ್ಸ್ಟ್ ಫ್ಯೂಚರಲ್ಲಿ ಅದು ನಮ್ಮನೆ ಅಂತ ಅನ್ಸೋದೇ ಇಲ್ಲ ಅಂತ
ಅದು ಹೆಂಗಂದ್ರೆ 10 ಜನ ಇರೋ ಕಡೆ ನಾವು ಇದೀವಿ ಅಂತ ಅನ್ಸುತ್ತೆ, ನಮ್ಮ ಜಾಗ ನಮ್ಮ ಮನೆ ಅಂತ ಅನ್ಸೋದಿಲ್ಲ.
ಹ್ಮ್
So this is something that I worked very hard for, ನನ್ನದೇ ಜೀವನ ರೂಪಿಸ್ಕೊಳ್ಳೋದಕ್ಕೆ. ಸೊ ಪ್ರತಿಯೊಂದು I'm very particular, ಹೀಗೆ ಇರಬೇಕು, ಇದೇ ತರಬೇಕು ಅಂತೆಲ್ಲ.
ಹ್ಮ್
Even the colours, everything I get ತುಂಬ ಪರ್ಟಿಕ್ಯುಲರ್ ಆಗಿ ತರ್ತೀನಿ.
ಹ್ಮ್
ಸೊ ಹಾಗಾಗಿ ಮನೆ is an emotion.
Correct.
ಅದು ಸ್ವಂತ ಮನೆನೋ ಬಾಡಿಗೆ ಮನೆನೋ, ನಾವೇ ಬಾಡಿಗೆ ಅಂತೆ ಇಷ್ಟು ವರ್ಷ ಆದ್ಮೇಲೆ ಹೋಗ್ತಾ ಇರ್ತೀವಿ.
<laughs> ಹೌದು.
ಸೊ ಹಾಗಾಗಿ ನಾವಿರೋ ಜಾಗ ನಮ್ಮದೇ ಆದಂಥ ವೈಬ್ ಇರುತ್ತೆ, ನಮ್ಮದೇ ಆದಂಥ ಆರಾ ಇರುತ್ತೆ, ಎನರ್ಜಿ ಇರುತ್ತೆ.
ಹ್ಮ್ ಹ್ಮ್ Correct.
So we have to keep it.
So ನಾವು ಕೆಲವೊಮ್ಮೆ ಮೈಂಡ್ ಫ್ರೆಶ್ ಮಾಡ್ಕೊಳ್ಳೋಕ್ಕೋ ಇಲ್ಲ ಸ್ವಲ್ಪ ಒಂಚೂರು ಹೆಕ್ಟಿಕ್ ಆದಾಗ ಹೊರಗಡೆ ಎಲ್ಲೇ ಸುತ್ತಾಡ್ಕೊಂಬಂದ್ರು ಓಕೆ, ಬಟ್ ಅಲ್ಲಿ ಜಾಸ್ತಿ ದಿನ ಇರೋಕ್ಕಾಗಲ್ಲ. ಫೈನಲಿ ಎಲ್ಲಿಂದ ಎಲ್ಲೇ ಸುತ್ತಾಡ್ಕೊಂಬನ್ನಿ, ನಮ್ಮ ಮನೆಗೆ ಬಂತು ಅಂತಂದ್ರೆ ಅಬ್ಬಾ ನೆಮ್ಮದಿಯಪ್ಪ, ಆರಾಮಾಗಿ ಸ್ವಲ್ಪ ಹೊತ್ತು ಮಲ್ಕೊಂಬಿಡೋಣ ಅನ್ನೋ ಆ ಒಂದು ಪೀಸ್ ಇರುತ್ತಲ್ಲ. ಸೊ ಹಂಗಾಗಿ ನಮ್ಮ ಜಾಗ.
ನಮ್ಮ ಜಾಗ. ಟ್ರಾವೆಲ್ ಮಾಡಿದಾಗ್ಲೂ ಅಷ್ಟೇ, ನಂಗೆ ಹೆಂಗೆ ಅಂದರೆ ಎಷ್ಟು ಟ್ರಾವೆಲ್ ಮಾಡ್ತೀನಿ ಅಂದರೆ ವಾಪಸ್ ಮನೆಗೆ ಬಂದಾಗ ನಮ್ಮ ಮನೆಯಲ್ಲಿ ನಮ್ಮ ಬೆಡ್ಡಲ್ಲಿ ಮಲ್ಕೊಳ್ಳೋದು. ನೀವು ಎಷ್ಟೇ 5 ಸ್ಟಾರ್ ಹೋಟೆಲಿಗೆ ಹೋಗಿ, ಯಾವುದೇ ಜಾಗದಲ್ಲಿ ಎಷ್ಟೇ ಲಕ್ಸುರಿಯಸ್ ಜಾಗದಲ್ಲಿರಿ, ವಾಪಸ್ ಬಂದಾಗ ನನ್ನತನ ಅನ್ನೋದೊಂದಿರತ್ತಲ್ಲ, ಆ ನನ್ನ ಜಾಗ, ನನ್ನ ಮನೆ, ನಾನಿರ್ಬೋದು ಇಲ್ಲಿ.
ಎಸ್. ಹ್ಮ್
So that is a different feeling.
Correct. So Bigg Boss ಮನೇಲಿ ಹೆಂಗಿತ್ತು ಆ ಒಂದು AC, ಆ ಒಂದು ಬೆಡ್ಡು, ಆ ಜನಗಳು, ಆ ಮೈಂಡ್ ಸೆಟ್ಗಳು, ಆ ಮುಖಗಳು, ಆ ಮೈಕ್
<laughs> ಮೈಕ್, ಹಾ, ಎಲ್ಲ ಒಂದು ಹೊಸ ಎಕ್ಸ್ಪೀರಿಯನ್ಸ್. ನಾನು
ಮೇಲೆ ಮಾತ್ರ ನಿಮ್ಮ ಹೆಸರು ಇರ್ತಿತ್ತು ಅಷ್ಟೇ, ಬೇರೆ ಏನು?
ಅಷ್ಟೇ, ಬೇರೆ ಎಲ್ಲೂ ಇಲ್ಲ. ಬಿಗ್ ಬಾಸ್ ಮನೆ it's for me ಅದೊಂದು ಲೈಫಲ್ಲಿ ನಾನು ಮಾಡೋಕ್ಕೆ ಆಗದಿರುವಂಥ ಒಂದು ಯೋಚನೆ ಬಿಗ್ ಬಾಸ್ ಅನ್ನೋ ಒಂದು ಜಾಗ.
ಹ್ಮ್
Because ನಾನು ಒಬ್ಬಳೇ ಇದ್ದ ಅಭ್ಯಾಸ ನನಗೆ. ಏನೋ ಫ್ರೆಂಡ್ಸ್ನ ಮೀಟ್ ಮಾಡಿದಾಗಲೂ, ಫ್ರೆಂಡ್ಸ್ ಮನೆಗೆ ಬಂದರು, ಎಲ್ಲೇ ಹೋದ್ರೂ I want that solitude, ನನ್ನದೇ ಆದಂಥ ಸ್ಪೇಸ್ ನನಗೆ ಬೇಕು.
ಹ್ಮ್
ಹಾಗಿದ್ದು ಅಭ್ಯಾಸ ಆದವಳಿಗೆ ಸಡನ್ಲಿ ಅಷ್ಟು ಜನರ ಪರಿಚಯ, ಅದು ಎಲ್ಲರೂ ಸ್ಟ್ರೇಂಜರ್ಸ್, ಅಷ್ಟು ಜನರ ಮಧ್ಯೆ 24/7 ಕಳೆಯೋದು ಅದೇ ಒಂದು ದೊಡ್ಡ ಟಾಸ್ಕ್ ನನಗೆ.
ಹ್ಮ್ ಹ್ಮ್
ಸೊ ಇನಿಷಿಯಲಿ ಬ್ರೇಕ್ ತಗೋತೀರಾ? ಡೋರ್ ಕ್ಲೋಸ್ ಮಾಡಬೇಕಾ?
ಇಲ್ಲ, ಪರವಾಗಿಲ್ಲ.
ಪಕ್ಕನ. ಸೊ ಇನಿಷಿಯಲಿ ನಂಗೆ ಹೋಗಿದ ತಕ್ಷಣ ಎಲ್ಲ ಹೊಸತನ, ಒಂದು ಮಗುನ ಸಡನ್ನಾಗಿ ಪ್ಲೇ ಗ್ರೌಂಡಿಗೆ ಬಿಟ್ಟಿದೆ ಫೀಲಿಂಗ್, ವಾವ್ ವಾವ್.
ಹ್ಮ್
ಆ್ಯಂಡ್ ಆ ಮನೆ, ಆ ಸೆಟ್ಟು ಹಾಗೆ ಇತ್ತು, ಸೋ ಕಲರ್ಫುಲ್, ಸೋ ಆರ್ಟಿಸ್ಟಿಕ್.
ಹ್ಮ್
ಕಳ್ದು ಹೋಗ್ಬೋದು ಅಲ್ಲೇ, ಲಿಟ್ರಲಿ ಕಳ್ದು ಹೋಗ್ಬೋದು.
ಹ್ಮ್
ಒಂದೊಂದು ಫ್ರೇಮ್ ಕೂಡ ಅಷ್ಟೇ ಬ್ಯೂಟಿಫುಲ್ ಆಗಿದೆ, which generally ಮನೆಗಳಲ್ಲಿ ಕಾಣೋದಕ್ಕೆ ಸಿಗಲ್ಲ. ಸೊ ಒಂದು ಬ್ಯೂಟಿಫುಲ್ ಬ್ಯೂಟಿಫುಲ್ ಸ್ಪೇಸು, ಅದರ ಜೊತೆಗೆ ಗೇಮ್ ಅನ್ನೋದನ್ನ ಬಿಟ್ಟರೆ they are all beautiful people. ಅವ್ರದ್ದೇ ಆದಂಥ ಒಂದು ಬ್ಯಾಕ್ಗ್ರೌಂಡ್ ಇದೆ, ಅವ್ರದ್ದೇ ಆದಂಥ ಸ್ಟೋರಿ ಇದೆ, ಬಿಹೇವಿಯರ್ ಇದೆ ಆ್ಯಂಡ್ ಮೂಡ್ ಸ್ವಿಂಗ್ಸ್ ಇರುತ್ತೆ.
ಹ್ಮ್
ಸೊ ಅಲ್ಲಿ ಎಸಿನಲ್ಲಿ ನಾವು ಹಿಂಗೆ ಬಟ್ಟೆ ಹಾಕಬೇಕು, ಇದೇ ಥರ ಕಾಣಿಸ್ಕೋಬೇಕು ಅಂತೆಲ್ಲ ಪ್ರಿಪೇರ್ ಆಗಿ ಹೋಗಿರ್ತೀವಿ.
ಹ್ಮ್
ಅಲ್ಲಿ 2 ದಿನ ಆದಮೇಲೆ ಎಲ್ಲ ಶಾಲ್ ತಗೊಳ್ಳಿ, ಸ್ವೆಟರ್ ತಗೊಳ್ಳಿ, ಪುಲೋವರ್ ಕೊಡಿ, ಆ ಥರ ಆಗ್ಬಿಡತ್ತೆ.
ಕರೆಕ್ಟ್. ಬಟ್ ಇವಾಗ ಹೆವಿ ಚಳಿ ಬೇರೆ ಇದೆ.
ಹೌದು,
ಕೆಲವರೆಲ್ಲ ನೈಟ್ ಹೊತ್ತು ಅದೇ ಎಲ್ಲ ಹಾಕೊಂಡ್ಬಿಟ್ಟು ಕೂತಿರ್ತಾರೆ.
ನಡುಗ್ತಾ ಇರ್ತಾರೆ.
ಕಷ್ಟ. ನಮಗೆ ಆಚೆ ಕಡೆ ಹೋಗೋಕ್ಕಾಗ್ತಿಲ್ಲ, ಅವ್ರು ಆಚೆ ಕಡೆ ಕೂತ್ಕೊಂಡೇ ಮಾತಾಡ್ತಿರ್ತಾರೆ.
ಎಕ್ಸಾಕ್ಟ್ಲಿ.
ಕಷ್ಟ ಇದೆ.
ಯಾ,
ಆಮೇಲೆ ಮನೆ ನೋಡಿದೆ, ಕಂಪ್ಲೀಟ್ ನೀವು ಪೀಸ್ ಆಗಿರಬೇಕು ಅನ್ನೋ ಕಾರಣಕ್ಕೆ ಒಂದು ವೈಟ್ ಆ್ಯಂಡ್ ವೈಟಲ್ಲೇ ಇರಲಿ ಅಂತಾನೆ.
ವೈಟ್ಸೇ ಏನೇ ತೊಗೊಂಡ್ರು ಯೂಶ್ವಲಿ ನಾನು ವೈಟ್ಸೇ ತೊಗೊಳೋದು. ಸೊ ವೆರಿ ಪರ್ಟಿಕ್ಯುಲರ್ ಕೆಲವೊಂದು, ಈಗ ನನ್ನ ಕಾರ್ ಕೂಡ ವೈಟ್, ನಾನು ಫಸ್ಟ್ ತೊಗೊಂಡಿದ್ದ ಬೈಕ್ ಕೂಡ ವೈಟ್, ಆ್ಯಂಡ್ ಕ್ಲೋತ್ಸು ಅಷ್ಟೇ, ಬಟ್ಟೆಗಳು ಅಷ್ಟೇ.
ಹ್ಞೂ. ಓ, ಯಾಕೆ ವೈಟ್ ಅಂದರೆ ಅಷ್ಟು ಇಷ್ಟ ನಿಮಗೆ?
It keeps you calm ಅಲ್ಲ.
ಹ್ಞೂ
ಆ್ಯಂಡ್ I believe ಅದು ಹಾಕಿದಾಗ ನೀವು ಹಾಕೋ ಕಲರ್ಸ್, ಮೇನ್ಲಿ ಬಟ್ಟೆಲಿ ಚೂಸ್ ಮಾಡುವಂಥ ಕಲರ್ಸ್ ನಿಮ್ಮ ಪರ್ಸ್ನಾಲಿಟಿನ ರೆಪ್ರೆಸೆಂಟ್ ಮಾಡುತ್ತೆ ಅಂತ.
ಹ್ಞೂ
ಸೊ ವೈಟ್ ಹಾಕಿದಾಗ when you see somebody in complete white, ಒಂದು ಕಾಮ್ ಫೀಲ್ ಆಗುತ್ತೆ ನಿಮಗೆ. ಆ ವ್ಯಕ್ತಿ ಬಗ್ಗೆನೇ ಒಂಥರ ವಾವ್, ನೋಡೇ ಎಷ್ಟು ಕಲರ್ಫುಲ್ ಇದ್ದು ಅಲ್ಲಿ ಮಧ್ಯ ಒಂದು ವೈಟ್ ಫ್ರೇಮ್ ಇದ್ರು ಕೂಡ ಅಲ್ಲಿ ಏನೂ ಇಲ್ಲ ಅಂದ್ರೂ ನಿಮ್ಮ ಅಟೆನ್ಷನ್ ಅಲ್ಲಿ ಹೋಗುತ್ತೆ.
ಹ್ಞೂ ಹ್ಞೂ
It keeps me calm. ಅಷ್ಟು ಈಗ ಈ ಜನ್ರೇಷನ್ನ ಜಂಜಾಟದಲ್ಲಿ, ಈ ಜನ್ರೇಷನ್ನ ಡೈವರ್ಷನಲ್ಲಿ it is one place where I feel very calm. Bore ಆಗಲ್ಲ, ಡೈವರ್ಷನ್ಸ್ ಇರಲ್ಲ.
ಹ್ಞೂ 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 ಹ್ಞೂ
ಆ್ಯಂಡ್ ಮೇನ್ಲಿ ಮೂಡ್ ಸ್ವಿಂಗ್ಸ್ ಅಂತ ಹೇಳ್ತಿದ್ನಲ್ಲ, by any chance mood swings ಆದರೆ this is one colour that keeps you calm. ಇಲ್ಲಾಂದರೆ ಇವಾಗ ರೆಡ್ ಇದ್ದರೆ it triggers your anger, ಆ ಥರನೂ ಇದೆ ಕಲರ್ ಸೈಕಾಲಜಿ.
ಹ್ಞೂ
ಸೊ ಇದು it keeps me more calm and ಯೋಚನೆ ಮಾಡೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ.
ಹ್ಞೂ
ಯಾ, ನಡೀತಾ ಇದೆ.
ನಡೀತಾ ಇದೆ. ಆಮೇಲೆ ಕೆಲವೊಂದೆಲ್ಲ ನಾನು ಏನಕ್ಕೆ ವೈಟ್ ಆ್ಯಂಡ್ ವೈಟ್ ಕೇಳಿದೆ ಅಂತಂದರೆ, ಕಂಪ್ಲೀಟ್ ಒಂದು ಪೀಸಾಗಿ ಕಾಣಿಸ್ತಾ ಇದೆ. ಆಮೇಲೆ ಕೆಲವೊಂದು ಯಾವುದೋ ರೀಲ್ಸ್ಗಳೆಲ್ಲ ನೋಡ್ತಾ ಇರ್ಬೇಕಾದ್ರೆ ಹುಡುಗಿರು ಅವ್ರದ್ದೇ ಆದಂಥ ನನ್ನೊಂದು ಥೀಮು ಈ ಥರ ಡಿಸೈನ್ ಮಾಡಬೇಕು, ಇಲ್ಲಿ ವಾಲ್ ಮೇಲೆ ಈ ಥರ ನನ್ನೊಂದು ಫೋಟೋ ಹಾಕೋಬೇಕು, ಅದಕ್ಕೇನೋ ಒಂದು ಲೈಟಿಂಗ್ ಎಲ್ಲ ಹಾಕ್ಬೇಕು, ಅದೆಲ್ಲ ಒಂದಷ್ಟು ಮಾಡ್ತಿರ್ತಾರೆ. ಎಲ್ಲೂ ನಿಮ್ಮ ಫೋಟೋನು ಅಷ್ಟು ನೋಡಲಿಲ್ಲ ನಾನು.
ಇಲ್ಲ, ನಾನೇ ಇದ್ದೀನಿ ನನ್ನ ಫೋಟೋ. ಆ್ಯಕ್ಚುಲಿ ಇದು ಕೂಡ, ಇದು ಬಿಗ್ ಬಾಸ್ VT shoot ಮಾಡಿದಾಗ ಆ ಮಿರರ್ನ ಇಲ್ಲಿಟ್ಟು ಅವಾಗ ನಾವೆಲ್ಲ ಓ ಅಂತ ಸ್ಕ್ರ್ಯಾಚ್ ಮಾಡಿದ್ದಾರೆ.
ಓಕೆ, ಸ್ಕ್ರ್ಯಾಚ್ ಮಾಡಿದ್ದಾರೆ. ಹಂಗಾದ್ರೆ ಬಿಗ್ ಬಾಸ್ ಟೀಮವ್ರು ಸ್ಕ್ರ್ಯಾಚ್ ಮಾಡಿದ್ದಾರೆ. ಆದಷ್ಟು ಬೇಗ ಸರಿ ಮಾಡಿಸ್ಕೊಡಿ, ಬೇಗ ಇಲ್ಲಿ ಮುಗಿತಿದ್ದಂಗೆ ಇಲ್ಲಿ ಬಂದು ಒಂಚೂರು ಸರಿ ಮಾಡಿ ನೀವು.
ಓ, ಅದೆಲ್ಲ ಕೇಳೋಂಗೆ ಇಲ್ಲ.
But ಅದೇ, ನನಗೆ ಒಂದ it's either black or white, there is no mix of colours.
okay. hmm
ಹೊರಗಡೆ ಸಿನ್ಸ್ I like greenery, ತುಂಬ ಪ್ಲ್ಯಾಂಟ್ಸ್ ಇದೆ, ಒಂದು ಪುಟ್ಟ ಪ್ಯಾಸೇಜ್ ಗಾರ್ಡನ್ ಇದೆ.
ಹ್ಮ್ ಹ್ಮ್
ಅಪಾರ್ಟ್ ಫ್ರಮ್ it, ನಂಗೆ ಹೇಳಿದ್ನಲ್ಲ, it keeps me calm and diversions ಇಲ್ಲ.
hmm
ಏನಾದರೂ ಯೋಚನೆ ಮಾಡಬೇಕಾದ್ರೂ it keeps you ಅದೇ ಒಂದು ಮೂಡಲ್ಲಿ, ಅದೇ ಯೋಚನೆನಲ್ಲೇ ಇಡತ್ತೆ ಹೊರತು ತುಂಬ ಡೈವರ್ಷನ್ಸ್, ಟ್ರಿಗರ್ಸ್. ನೀವು ಒಬ್ಬರೇ, ಹಾನೆಸ್ಟ್ಲಿ ಸ್ಪೀಕಿಂಗ್, ಒಬ್ಬರೇ ಜೀವನ ಮಾಡ್ತಾ ಇದ್ದೀರಾ ಅಂತಂದಾಗ you will have a lot of dark days, dark nights, bright days also.
hmm
But ಹೇಗಾಗುತ್ತೆ ಅಂದರೆ ಓವರ್ ಥಿಂಕಿಂಗ್ ಜಾಸ್ತಿ ಇರುತ್ತೆ.
ಹ್ಮ್
ಆ್ಯಂಡ್ ಒಂದು ತುಂಬ ಸೆನ್ಸಿಟಿವ್ ಇರ್ತೀವಿ ನಾವು. ಒಂದು ವಿಷಯ ತಲೆಗೆ ತೊಗೊಂಡ್ಬಿಟ್ರೆ ತುಂಬ ಡೀಪಾಗಿ ಯೋಚನೆ ಮಾಡ್ತೀವಿ ಅದ್ರ ಬಗ್ಗೆ. There is no in betweens, either all out ಅಥವಾ ಆಲ್ ಇನ್, ಆ ಥರ ಏನೇ ಯೋಚನೆ ಇರ್ಬೋದು. ಯೂಶ್ವಲಿನೇ 60,000ಕ್ಕೂ ಹೆಚ್ಚು ಥಾಟ್ಸ್ ನಮ್ಮ ತಲೆಗೆ ಬರುತ್ತೆ. ಅದರಲ್ಲಿ ಎಷ್ಟು ಪಾಸಿಟಿವ್ ಇರುತ್ತೆ, ಎಷ್ಟು ನೆಗೆಟಿವ್ ಇರುತ್ತೆ, we never know.
ಹ್ಮ್.
So as I said, ನಾವು ಇರೋ ಜಾಗ, I believe ನನ್ನ ಮನೆ ಕ್ಲೀನ್ ಆಗಿದ್ರೆ ನನ್ನ ಮನ್ಸು ಕ್ಲೀನಾಗಿರುತ್ತೆ. ಅದರ್ವೈಸ್ ಎಲ್ಲ ಶ್ಯಾಟರ್ಡ್ ಆಗಿದ್ದರೆ, ಅನ್ಆರ್ಗನೈಸ್ಡ್ ಆಗಿದ್ರೆ ನಮ್ಮ ಯೋಚನೆಗಳು ಕೂಡ ಅನ್ಆರ್ಗನೈಸ್ಡ್ ಆಗಿರುತ್ತೆ. That's why I keep my house very organised. That's one thing I'm very particular with. ಮನೆ ಆರ್ಗನೈಸ್ಡ್ ಆಗಿದ್ದರೆ ಮನಸ್ಸು ಕೂಡ, ಥಾಟ್ಸು ಕೂಡ ನೀಟಾಗಿ ಸೆಗ್ರಿಗೇಟ್ ಆಗಿ ಬಾಕ್ಸ್ಗಳಲ್ಲಿ ಹಾಕಿ ಎತ್ತಿಟ್ಬಿಡೋರು ಅಂತ.
ಒಂದಷ್ಟೆಲ್ಲ ಮಾತಾಡಿದ್ವಿ, ಹಿಂಗೆ ಅಬ್ಸರ್ವ್ ಮಾಡ್ತಾ ಇರ್ತೀನಿ ನೀವು ಮಾತಾಡ್ತಾ ಇರ್ಬೇಕಾದ್ರೆ. ಅದೊಂದಷ್ಟು ಬುಕ್ ಇತ್ತು, ನನಗಂತೂ ಬುಕ್ ಓದೋ ಅಭ್ಯಾಸ ಇಲ್ಲ. ಏನೋ ಒಂದಷ್ಟು ಬುಕ್ ಇಟ್ಟಿದ್ರೆ ಏನೇನು ಇಟ್ಟಿದ್ರೆ?
ಎಷ್ಟು ವರ್ಷ ಆಯ್ತು ನೀವು ಬುಕ್ ಓದಿ?
ನಾನು ಡಿಗ್ರಿನೇ ಲಾಸ್ಟು
ಡಿಗ್ರಿನಲ್ಲಿ ಓದಿದ್ರ ಅಟ್ಲೀಸ್ಟ್ ಹುಡುಗಿರ್ನೇ ನೋಡ್ಕೊಂಡಿದ್ರ?
ಓದಿದೆ, ಅದಕ್ಕೆ ತಾನೇ ಇಲ್ಲಿ ಬಂದಿರೋದು ನಾನು.
ಓದಿರೋರು ಬರ್ತಾರಪ್ಪ, ಅದಕ್ಕೆ ಕೇಳಿದೆ.
ಒಟ್ಟಲ್ಲಿ ನಮ್ಮ ಫೀಲ್ಡಲ್ಲಿ ಏನೋ ಮಾತು ಚೆನ್ನಾಗಿ ಬರಬೇಕು ಅಷ್ಟೇ.
ಅದೇ ಹೆಣ್ಮಕ್ಳ ಹತ್ರ ಮಾತಾಡಿ ಮಾತಾಡಿ ಅಭ್ಯಾಸ ಆಗೋಗೆ.
ಏನು ಹಂಗೇನಿಲ್ಲ, ಹುಡುಗರ ಹತ್ರನೂ ಮಾತಾಡ್ತೀವಿ ನಾವು. ಸೀಕ್ರೆಟ್ ಆಫ್ ಸನ್ಶೈನ್ ಬುಕ್ಕೆಲ್ಲ ಓದ್ತೀರಾ ನೀವು?
ಸನ್ಶೈನ್ ತುಂಬಾ ಓದ್ತೀನಿ.
ಹೌದಾ?
ಇದು ಮೂರು ಬುಕ್ ಅಲ್ಲ, it's just start.
3 ಬುಕ್ ಇಟ್ಟಿದ್ದೀರಾ. ಇದು ನೋಟ್ಸಾ? ನಿಮಗೆ Dairy ಬರೆಯೋ ಅಭ್ಯಾಸ ಇದೆಯಾ?
ತುಂಬಾ ಇದೆ.
ಹೌದಾ? ನೈಸ್. ಇನ್ನೂ ಒಂದಷ್ಟು ಬುಕ್ ಏನಾದರೂ ಇದೆಯಾ ಕಲೆಕ್ಷನ್ಸ್ ಇಟ್ಟಿದ್ದೀರಾ?
ಎಸ್ ಪ್ಲೀಸ್ ಬನ್ನಿ. ಯಾ, ಎಷ್ಟು ಬೇಕು
ಏನು ಲೈಬ್ರರಿನ ಇಟ್ಬಿಟ್ಟಿದ್ದೀರಾ ನೀವು?
ಅಂದರೆ I more of a fiction person. ನಂಗೆ ಫಿಕ್ಷನ್ಸ್ ತುಂಬ ಇಷ್ಟ ಆಗುತ್ತೆ.
ಓಕೆ.
ಸೊ ಹಾಗಾಗಿ
ತುಂಬ ಇಂಟ್ರೆಸ್ಟಿಂಗ್ ಅನ್ಸೋದು ಯಾವುದು ಅಂದರೆ, ಕೆಲವರು ಒಂದೊಂದು ಒಂದು ಜಾನರ್ ಥರ ಇರುತ್ತಲ್ಲ.
ನನಗೆ ಫೀಮೇಲ್ ಓರಿಯೆಂಟೆಡ್ ಬುಕ್ಸ್ ಇಷ್ಟು ತುಂಬ ಇಷ್ಟ ಆಗುತ್ತೆ. ಇದು ಫಾರೆಸ್ಟ್ ಆಫ್ ಎನ್ಚಾಂಟ್ಮೆಂಟ್ಸ್ ಅಂತ ಮುಟ್ಟಿ ಅಟ್ಲೀಸ್ಟ್ ಓದೋದಂತೂ ಇಲ್ಲ.
ಹ್ಞೂ ಹ್ಞೂ
So this book is about Sita, Sitayana, Sita through Ramayana ಅವಳು ಎಕ್ಸ್ಪೀರಿಯನ್ಸ್ ಮಾಡಿದ್ದು.
hmm. Sita. ಹಾಂ ಹಾಂ.
ನಮಗೆಲ್ಲ ಬರೀ ರಾಮ ಕಾಡಿಗೆ ಬಂದ, ಲಕ್ಷ್ಮಣ ಜೊತೆಗೆ ಬಂದ ಅಷ್ಟೇ ಗೊತ್ತಿರುತ್ತೆ.
ಹ್ಮ್ ಹ್ಮ್ ರಾವಣ ಎದ್ಕೊಂಡು ಹೋದ. ಓಕೆ.
ಬಟ್ ಸೀತೆ ಏನು ಎಕ್ಸ್ಪೀರಿಯನ್ಸ್ ಮಾಡಿದ್ಲು ಅವಳ ಥ್ರೂ, ಅವಳು
ಕಂಪ್ಲೀಟ್ ಸೀತೆ ಬಗ್ಗೆನೆ. ಅಂದ್ರೆ ಅಶೋಕವನದಲ್ಲಿ ಏನು ಎಕ್ಸ್ಪೀರಿಯನ್ಸ್ ಮಾಡೋದು ಇಲ್ಲ ಕಂಪ್ಲೀಟ್?
ಅಶೋಕವನಲ್ಲ, ಕಂಪ್ಲೀಟ್ ರಾಮಾಯಣ ಅವಳ ದೃಷ್ಟಿಕೋನದಲ್ಲಿ ಹೇಗೆ ಕಾಣಿಸ್ಬೋದು, ಒಂದು ಹೆಣ್ಣಿನ ದೃಷ್ಟಿಕೋನದಲ್ಲಿ ಅವಳೇನೇನು ಎಕ್ಸ್ಪೀರಿಯನ್ಸ್ ಮಾಡಿದ್ಲು, ಅವಳು ಒಂಟಿಯಾಗಿದ್ದಾಗ, ಅಂದರೆ ರಾವಣ ಅವಳನ್ನ ಕಿಡ್ನ್ಯಾಪ್ ಮಾಡಿದಾಗ ಅವಳಿಗೇನು ಫೀಲ್ ಆಯಿತು, ಆ್ಯಂಡ್ ರಾಮ ಅವಳನ್ನ ದೂಷಿಸಿದಾಗ ಅವಳ ಮನಸ್ಸಲ್ಲಿ ಏನೇನೆಲ್ಲ ನಡೀತಿತ್ತು, ಆ ಥರ ಹೆಣ್ಮಕ್ಳು ಕೂಗು ಕೇಳಬೇಕಲ್ವಾ?
ಓಕೆ. ಹ್ಮ್ ಹ್ಮ್ ಹ್ಮ್. ಓಕೆ, ಅದಕ್ಕೆ ನೈಸ್. ಫೈನಲಿ ಒಂದು ಫೋಟೋ ನೋಡಿದೆ ನಿಮ್ಮದು, ನೀವೇ ತಾನೆ? ಇಡೀ ಮನೇಲಿ ಫೋಟೋ ಹಾಕೊಂಡಿಲ್ಲ, ಅವ್ರ ಬೆಡ್ರೂಮಲ್ಲಿ ಮಾತ್ರ ಇದೊಂದು ಫೋಟೋ, ಅಲ್ಲೊಂದು ಫೋಟೋ ಇದೆ, ಎರಡೇ ಫೋಟೋ. Because ನಾನೇ ಮನೇಲಿದ್ದೀನಿ, ಇನ್ಯಾಕೆ ಫೋಟೋ ಅಂತ.
I am not that much of self obsessed. ಹಾಗಾಗಿ ನೋಡೋದಿಕ್ಕೆ ಪ್ರಪಂಚ ದೊಡ್ಡದಾಗಿದೆ, ನಮ್ಮನ್ನೇ ನಾವೆಷ್ಟು ಅಂತ ನೋಡ್ಕೊಳ್ಳೋಣ ಅಂತ ಡೋರ್ ಇಟ್ಕೊಂಡ್ಬಿಡಿ.
ನಮ್ಮನೇಲಿ ನಂದೊಂದು 4 ಫೋಟೋ ಇತ್ತು.
ಇದು these are the books, ಒಂಚೂರು ಲೈಫ್ ಇನ್ಫ್ಲೂಯೆನ್ಸ್ ಮಾಡುವಂಥ ಬುಕ್ಸ್ ಇದು.
ಹ್ಮ್ ಹ್ಮ್
ಯಾವಾಗ ತುಂಬ ಡಿಮೋಟಿವೇಟ್ ಆಗಿಬಿಟ್ಟಿರ್ತೀನೋ ಆಗ ಸೀಕ್ರೆಟ್ ಅಂತ ಇದು ಆಲ್ಮೋಸ್ಟ್ ಈಗ ಎಲ್ರಿಗೂ ಗೊತ್ತಿರುತ್ತೆ, law of attraction, manifestation
ಹ್ಮ್. ಇದೆಲ್ಲ ನಂಬ್ತೀರಾ?
kind of. ಅಂದರೆ ತುಂಬ ವರ್ಕ್ ಆಗಿದೆ. ನಾನು ಏನೇನೆಲ್ಲ ಒಂದು ಮೇಯ್ನಾಗಿ ಬರ್ಕೊಂಡಿದ್ನೋ, ಇದು ಮಾಡಬೇಕು ಇದು ಮಾಡಬೇಕು, because ನಾನು ಶುರು ಮಾಡಿದ ಮಿಡಲ್ ಕ್ಲಾಸ್ ಹೆಣ್ಮಕ್ಳು, ನಾನು ಶುರು ಮಾಡಿದಾಗ ಒಂದೊಂದೇ ಪುಟ್ಟ ಪುಟ್ಟ ಕನಸುಗಳಿರತ್ತಲ್ಲ, ಇದು ಮಾಡಬೇಕು ಇದು ಮಾಡಬೇಕು, ಇದಾದ್ಮೇಲೆ ಇದು ತೊಗೋಬೇಕು, ಇದು ನನ್ನ ಗೋಲ್ ಅಂತ.
ಹ್ಮ್ ಹ್ಮ್ ಹ್ಮ್.
ಸೊ ಪ್ರತಿಯೊಂದು ಬರೆದಿಟ್ಕೊಂಡಿದ್ದೆ, ಟಿಕ್ ಮಾಡ್ತಾ ಹೋಗ್ತೀನಿ, ಓಕೆ ಇದಾಗಿದೆ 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 <laughs> ಅಂತ.
ಇದಾಗಿದೆ ಅಂತ. ನೈಸ್,
ಸೊ ಯಾ, ಈ ಬುಕ್ಸ್ ಎಲ್ಲ ತುಂಬ ಇನ್ಫ್ಲೂಯೆನ್ಸ್ ಮಾಡುತ್ತೆ ಲೈಫಿಗೆ.
ಸೂಪರ್. ಒಂದಷ್ಟು ಬುಕ್ ಓದ್ತಾ ಇರ್ತೀರಾ ಫ್ರೀ ಟೈಮಲ್ಲಿ. ತುಂಬ ನಂಬುವಂಥ ದೇವ್ರು ಯಾವುದು? ಒಂದಷ್ಟು ದೇವ್ರುಗಳನ್ನೆಲ್ಲ ಇಲ್ಲಿ ಇಟ್ಕೊಂಡು, ಬಾಬಾ, ಶ್ರೀಕೃಷ್ಣ, ಗಣೇಶ ಎಲ್ಲರೂ ಇದ್ದಾರಾ?
ಯಾರು ಕಾಣಿಸ್ತಿದ್ದಾರೆ ನಿಮಗೆ? ಮೋಸ್ಟ್ಲಿ ಇದೆಲ್ಲ ಆಲ್ಮೋಸ್ಟ್ ನನಗೆ ಗಿಫ್ಟ್ಸ್ ಬಂದಿರೋದೆ.
ಹ್ಮ್
ನಾನು ತಗೊಂಡಿರೋದು ಒಂದು ಅಥವಾ ಎರಡು ವಿಗ್ರಹಗಳಿದೆ.
ಹ್ಮ್
ಫೈಟ್ ನಡೀತಾ ಇದೆ ನನಗೂ ಅವ್ರಿಗೂ ಒಂದಷ್ಟು ವಿಷಯಕ್ಕೆ. ಸೊ ಅದೇ I told you no, after Bigg Boss ಎಲ್ರಿಗೂ ಅದು ಸ್ವೀಟೇ ಆಗಿರಲ್ಲ.
ಹ್ಮ್
There'll be few things that will put us in a spot. Self doubt ಶುರು ಆಗುತ್ತೆ, ನಾವು ವರ್ತಾ, ಆಮೇಲೆ all this trolls and all of it. And again growth ಅಂತ ಅಂದ್ಕೊಂಡಿದ್ದು ಅದು ಒಂದು ಕಡೆ did I fall down ಅನ್ನೋ ಕ್ವೆಶನ್ಸು ಬರುತ್ತೆ.
ಹ್ಮ್.
ಆ ವಿಷಯಕ್ಕೆ ಹೊರಗಡೆ ಬಂದಿದ ತಕ್ಷಣ I think ಒಂದು ಫೈಟ್ ನಡೀತು ನನಗೂ ಅವ್ರಿಗೂ. <laughs> ಸೊ ಹಾಗಾಗಿ ಒಂದು ಚಾಲೆಂಜ್ ಮಾಡಿದ್ದೀನಿ, ಅಂಟಿಲ್ then ಪೂಜೆ ಮಾಡಲ್ಲ ಅಂತ.
ಹೌದಾ?
ಆದಷ್ಟು ಬೇಗ ಏನು ಕೇಳಿದ್ದಾರೆ ಕೊಟ್ಬಿಡಪ್ಪ, ಹೇಳಿದ್ದೀನಿ.
ಹೇಳಿ ಹೇಳಿ.
ಹೋಗೋಣ.
ಸ್ಪೋರ್ಟ್ಸ್ ಪರ್ಸನ್ ನಾನು, ಹಾಗಾಗಿ ಮೋಸ್ಟ್ಲಿ ಸ್ಪೋರ್ಟ್ಸ್ ಜಾಕೆಟ್ ಜಾಸ್ತಿ ಇದೆ, ಪುಲೋವರ್ಸ್ ಜಾಸ್ತಿ ಇದೆ.
ಹ್ಞೂ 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 ಒಂದಷ್ಟು ಕಲೆಕ್ಷನ್ ಎಲ್ಲ ಇಲ್ಲೇ ಇದೆಯಲ್ಲ. ನೈಸ್. ಇಲ್ಲೇ ಇದೆಯಲ್ಲ, ನಾನು ಕೇಳಿದ್ದೆಲ್ಲ.
ಅದು ಮೆಮರೀಸ್ ಅಷ್ಟೇ, ಎಲ್ಲ ಎತ್ತಿಟ್ಬಿಟ್ಟಿದ್ದೀನಿ. ಸೊ ಈಗ ನೀವು ಇದು ಒಂಥರ ನನಗೆ ಡಬ್ ಝೋನ್ ಇದ್ದಂಗೆ, ಓಪನ್ ವಾರ್ಡ್ರೋಬ್ ಥರ ಪ್ಲ್ಯಾನ್ ಮಾಡಿದ್ದೀನಿ.
ನವತಾರೆ ವಾರ್ಡ್ರೋಬ್ ಕಲೆಕ್ಷನ್.
ಸೊ ಮೋಸ್ಟ್ಲಿ ಶೂಟಿಂಗ್ ವಸ್ತುಗಳೆಲ್ಲ ಈ ರೂಮಲ್ಲಿರುತ್ತೆ.
ಹ್ಞೂ ಹ್ಞೂ
ನನಗೆ ಜಾಕೆಟ್ಸ್ ತುಂಬ ಇಷ್ಟ, ಸೊ ಹಾಗಾಗಿ ಸ್ಪೋರ್ಟ್ಸ್ ಜಾಕೆಟ್ಸ್ ತುಂಬ ಜಾಸ್ತಿ ಇದೆ.
ಹ್ಞೂ
These are the jackets that I have.
ಏನು ಅಂಗಡಿನೇ ಇಟ್ಬಿಟ್ಟಿದ್ದೀರಾ ನೀವು ಅಂತ? ಸಖತ್ ಕಲೆಕ್ಷನ್ಗಳೆಲ್ಲ ಇಟ್ಟಿದ್ದೀರಾ.
<laughs>
ನೈಸ್. ಇದರಲ್ಲಿ ತುಂಬ ಕಾಸ್ಟ್ಲಿಯೆಸ್ಟ್ ಅಂದರೆ ಯಾವುದು? ಎಲ್ಲ ಕಾಸ್ಟ್ಲಿನೇ, ಎಲ್ಲ ಕಾಸ್ಟ್ಲಿನೇ, ಅದರಲ್ಲಿ ನಾ ಕಾಸ್ಟ್ಲಿ ಯಾವುದು ಅಂತ,
Costly price, something that I usually do not answer.
ಎಷ್ಟು ಅಂತ ಹೇಳೋದಲ್ಲ.
ಇದೊಂದು ಎಷ್ಟು ಅಂತ ಹೇಳಲ್ಲ, ಬಟ್ ಇದೊಂದು ಫ್ಯಾನ್ಸಿ ಜಾಕೆಟ್ ಇದೆ.
ಓಕೆ. ಹ್ಞೂ ಹ್ಞೂ
This is something that party wear types,
okay. ಅಂದರೆ ಅದರ ಈವೆಂಟಲ್ಲಿ ಯೂಸ್ ಮಾಡಿದರೆ ಇಲ್ಲ?
ಇವೆಂಟಲ್ಲಿ ಯೂಸ್ ಮಾಡಿದ್ದು.
ಓಕೆ.
ಸೊ ಡೆನಿಮ್ ಜಾಕೆಟ್ ಇದೆ ಒಂದು. ಇದು ಆ್ಯಕ್ಚುಲಿ ಬಿಗ್ ಬಾಸಲ್ಲಿ ನೋಡಿರ್ತೀರ
ಹ್ಞೂ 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 ಓ, ಹಿಂಗೆ ಈಸಿಯಾಗಿ ಹಾಕ್ಕೊಂಬಿಟ್ರು.
ಅಲ್ವಾ?
ಸೂಪರ್.
ಸೊ ಈಗ ಚಳಿಗಾಲ ಅಲ್ವಾ, ಸೊ ಹಾಗಾಗಿ ಇದೆಲ್ಲ ಹೆಚ್ಚಿಗೆ ಯೂಸ್ ಆಗತ್ತೆ.
Correct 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 correct. ಈಗ ಬಿಗ್ ಬಾಸ್ ಮನೆಗೆ ಹೋದ್ರಣ ಎಲ್ಲ ವಾಪಸ್ ಬಂತ ಬಟ್ಟೆಗಳೆಲ್ಲ?
ಏನು ವಾಪಸ್ ಬಂತ ಬಟ್ಟೆ ಆಲ್ಮೋಸ್ಟ್ ಬಂದಿದೆ. ರಾಶಿಕಾ ಅವರು ಕಳ್ಸಿದ್ದಾರೆ ಒಂದಷ್ಟು ಎಲ್ಲ ಬಟ್ಟೆಗಳನ್ನು.
ಈಗ ಸತೀಶ್ ಅವ್ರು ಇದ್ರಲ್ಲ, ಒಂದಷ್ಟು ಬಟ್ಟೆಗಳು ಬಂದಿಲ್ಲ ಹಂಗೆ ಹಿಂಗೆ ಅಂತ ಕಂಪ್ಲೇಂಟ್ ಮಾಡ್ತಿದ್ರು. ಅದು ಸುದೀಪ್ ಸರ್ ಕೂಡ ಹೇಳ್ಬಿಟ್ರು, ಯಾರು ಬಟ್ಟೆ ಗಿಟ್ಟೆ ಎಲ್ಲ ಎತ್ಕೊಂಡ್ಬಿಟ್ಟಿದಾರಂತೆ ಕೊಟ್ಟು ಕಳ್ಸಿ ಅಂತ. ಅದಕ್ಕೆ ನಿಮಗೆ ಕೇಳಿದ್ರೆ ನಿಮ್ದೆಲ್ಲ ವಾಪಸ್ ಬಂತ ಅಂತ,
ಇಲ್ಲ, ನಂದೆಲ್ಲ ಎಲ್ರದ್ದು ವಾಪಸ್ ಬಂದಿರತ್ತೆ.
ಏನು ಅವ್ರದ್ದು ಬಂದಿಲ್ಲ ಅಂತ.
ಪಾಪ ಅವರು ಸರಿಗೆ ನೋಡ್ಕೊಂಡಿಲ್ಲ ಅನ್ಸುತ್ತೆ, ಹಾಗಾಗಿ ಅವ್ರಿಗೆ ಕಾಣಿಸಿಲ್ಲ. ಬಟ್ ಎನಿವೆ, ಸತೀಶ್ ಅವ್ರ ಬಗ್ಗೆ
ಓಕೆ. ಆಮೇಲೆ ಇದೊಂದು ನಿಮ್ಮ ಅವಾರ್ಡ್ಸ್ಗಳು ಹೇಳಲೇ ಇಲ್ಲ.
ಅವಾರ್ಡ್ಸ್ ಎಲ್ಲ ಇದೆಲ್ಲ ಮೇಲೊಂದಷ್ಟಿದೆ.
ಹ್ಮ್
ಇದು ನಾನು ಮುದ್ದುಲಕ್ಷ್ಮಿ ಮಾಡುವಾಗ ಒಂದು ಇವೆಂಟಿಗೆ ಕೊಟ್ಟಿದ್ದು, ಉದಯ ಟಿವಿಲಿ ವರ್ಕ್ ಮಾಡಿದಾಗ.
ಓಕೆ.
ಮತ್ತು ವಿಜಯ್ ಕರ್ನಾಟಕ ಅವರು ಬೆಸ್ಟ್ ಆ್ಯಕ್ಟರ್ ಅವಾರ್ಡ್ ಕೊಟ್ಟಿದ್ರು.
ಹ್ಮ್ ಹ್ಮ್
ಸೊ ಅದು ಹಾಂ, ಇದು ಕರ್ನಾಟಕ ಕಲೆ ಮತ್ತು ಸಾಧನೆ ಅಕಾಡೆಮಿ.
ನೈಸ್.
ಇದು ಮುದ್ದುಲಕ್ಷ್ಮಿ 1000 ಎಪಿಸೋಡ್ ಆದಾಗ ಇವೆಂಟ್ ಮಾಡಿದರು.
ಸಾವಿರ ಸಂಭ್ರಮ, Muddu Lakshmi.
Yes,
Good good good. ಇಡ್ಲ ಹೆಲ್ಪ್ ಮಾಡಲ?
no problem.
Height ಇದ್ದೀರ ತಗೊಳ್ಳಿ. ನಿಮ್ಮ ಹೈಟ್ ಎಷ್ಟು ಕೇಳಬಾರ್ದು ಅಂದ್ಬಿಡ್ತಾರೆ ನಾವು.
<laughs> I think 5.6 ಇರಬೇಕು.
5.6?
ಹಾಂ, ನೀವೆಷ್ಟಿದ್ದೀರಾ?
ಓಕೆ. ನೀವು ಗೆಸ್ ಮಾಡಿ.
5'11", ಕರೆಕ್ಟಾ?
ವಾ, ಕರೆಕ್ಟ್.
ಕರೆಕ್ಟಾ? ನೈಸ್.
ಇನ್ನೊಂದು ಇಂಚು 6, ಆಲ್ಮೋಸ್ಟ್ ಎಲ್ಲಕ್ಕೆ 6 ಅಂದ್ಬಿಡುತ್ತೆ.
ಸಿಕ್ಸಾ? ಒಳ್ಳೆ ಹೈಟ್ ಇದ್ದಾರೆ, ಒಳ್ಳೆ ಪರ್ಸ್ನಾಲಿಟಿ ಇದ್ದಾರೆ. ನೆಕ್ಸ್ಟ್ ಸೀಸನ್ ಬಿಗ್ ಬಾಸಿಗೆ ಒಬ್ರು ಕಂಟೆಸ್ಟೆಂಟಾ? ನೀವು ಹೇಳಿ. ಆ್ಯಕ್ಚುಲಿ ತುಂಬ ಜನ ಕಂಟೆಸ್ಟೆಂಟ್ಸ್ನ ಆಲ್ರೆಡಿ ಇಂಟರ್ವ್ಯೂ ಮಾಡಿದ್ದೀರಾ.
ಓಕೆ.
ಆಲ್ಮೋಸ್ಟ್ ಅವ್ರ ಬಗ್ಗೆ on and off, off camera, on camera.
ಏನಿಲ್ಲ, ನಮಗೆ ಕೊಡೋ ಆ ಟೈಮ್ ಕಮ್ಮಿ ಇರುತ್ತಲ್ಲ. ಫಸ್ಟ್ ಈ ಹಿಂದೆ ಹೋಗಿಂತ ಮುಂಚೆ ಒಂದಷ್ಟು ಜನ ಪರಿಚಯ ಇರ್ತಾರೆ. ಸ್ವಲ್ಪ ಬಂದಾಗ ಮತ್ತೆ ಒಂದಷ್ಟು ಚೆನ್ನಾಗಿ ಮಾತಾಡಿರ್ತೀವಿ.
ಹ್ಮ್
ಆಮೇಲೆ ಮೊದಲೇ ನಮಗೆ ಕೊಡೋ ಅಂತ ಟೈಮೇ ಅರ್ಧ ಗಂಟೆ.
ಹ್ಮ್
ಅದ್ರಲ್ಲಿ ಬರೀ ಕುತ್ಕೊಂಡು ಹಿಂಗೆ ಮಾತಾಡೋಷ್ಟರಲ್ಲಿ ಇನ್ನೊಂದು ಬೇರೆ ಚಾನಲ್ ವೆಯ್ಟ್ ಮಾಡ್ತಿರ್ತೀನಿ, ಬೇರೆ ಎಲ್ಲಿ ಮಾತಾಡೋಕ್ಕಾಗತ್ತೆ? ಆಫ್ ಕ್ಯಾಮ್ರಾ ಮಾತಾಡೋಕ್ಕೆ ಟೈಮ್ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಎಲ್ಲಾದ್ರೂ ಸಿಕ್ಕಾಗ ಈ ಥರ ಮಾತಾಡ್ಬೋದು ಅಷ್ಟೇ.
ಅಭಿನ್ ಮೀಟ್ ಮಾಡಿದ್ರಿ, ಅಭಿ ಏನಂದ್ರು?
Abhi is good person. ಅದಕ್ಕೂ ಮುಂಚೆನೂ ಪರಿಚಯ ಇದ್ರು. ಅದಕ್ಕೂ ಮುಂಚೆ ಒಂದು ಸೀರಿಯಲ್ ಅಂತ ಬಂದಾಗ ಒಂದಷ್ಟು ಇಂಟರ್ವ್ಯೂಸ್ ಮಾಡಿದ್ದು. ಅದೇ ಹೇಳಿದ್ರು. ನಾನು ಬೇರೆ ಅವತ್ತಿನ ಸ್ಟೈಲಾಗಿ ಜಾಕೆಟ್ ಹಾಕೊಂಡು ಹೋಗಿ ಬಂದಾಗ ಅವ್ರು ನೋಡ್ತಿದ್ದಾಗ, ಏನು ತುಂಬ ಸ್ಮಾರ್ಟ್ ಆಗಿಬಿಟ್ಟಿದ್ದೀರಾ ಬರ್ತಾ ಬರ್ತಾ ಅಂದರು. Thanks Abhi.
Actually ಎಸ್, ಈಗ ನನ್ನ ಫೇವ್ರೆಟ್ ಸ್ಪಾಟಿಗೆ ಕರ್ಕೊಂಡು ಹೋಗ್ತೀನಿ ಬನ್ನಿ.
ಹೋಗೋಣ ಹೊರಗೆ? ಎಸ್.
ಸೊ ಇದು ನನ್ನ ಫೇವ್ರೆಟ್ ಸ್ಪಾಟು. ಯೂಶ್ವಲಿ ಇಲ್ಲಿ ಬರ್ತೀನಿ, ಕುತ್ಕೋತೀನಿ, ಬುಕ್ ಕೈಲಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆ್ಯಂಡ್ ಮೋಸ್ಟ್ಲಿ ಇಲ್ಲೇ ತುಂಬ ಕಾಮಾಗಿರುತ್ತೆ ಈವ್ನಿಂಗ್ ಟೈಮು.
ಓ, ಇಲ್ಲೇ ಓದೋದು ನೀವು? ನೈಸ್. ಓಕೆ.
ಸೊ ಇವರೆಲ್ಲ ನನ್ನ ಫ್ಯಾಮ್ಲಿ,
ಬಂಧು ಬಳಗ, ಅಣ್ಣ ತಮ್ಮಂದ್ರು.
ಬಂಧು ಬಳಗ ಎಲ್ಲರೂ. ಸೊ ಬಾಯ್ ಫ್ರೆಂಡ್ಸ್ ಇದ್ರೆ ಒಳಗಿರ್ತಾರಲ್ಲ, ಹೊರಗೆ ಯಾಕಿರ್ತಾರೆ?
ಇದ್ರಲ್ಲಿ ಯಾರು ಬಾಯ್ ಫ್ರೆಂಡ್ಸ್ ಇರ್ಲಿಲ್ವಾ?
ಏನ್ ಯೋಚಿಸ್ತಾ ಇದ್ದೀರಾ ನೀವು?
ಏನೋ ಅಂದ್ರೆ ಬುಕ್ ಓದ್ತಿರ್ತೀರಲ್ಲ, ಬೋರ್ ಗೀರ್ ಆದಾಗ ಅವಾಗ ಅವಾಗ ನಿಮ್ಗೆ ಏನಾರು
ಯಾರಾದ್ರೂ ಬಾಯ್ ಫ್ರೆಂಡ್ ಬುಕ್ ಓದೋಷ್ಟೆಲ್ಲ ಪೇಷನ್ಸ್ ಕೊಡ್ತಾರ?
ಆಗ ನಾನು ಬಿಡಿ ಹೋಗ್ಲಿ.
ಇಲ್ಲ. But yeah, greenery is something ಈಗ ಬೆಂಗಳೂರಲ್ಲಿ ಎಲ್ಲೂ ನೋಡೋದಕ್ಕೆ ಸಿಗಲ್ಲ. ಆ್ಯಂಡ್ ಬಾಡಿಗೆ ಮನೆಯಲ್ಲಿ ಗಿಡಗಳು ಬೆಳೆಸೋದು ಎಲ್ಲ ಕನಸಿನ ಮಾತೆ.
ಹ್ಮ್ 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 ಕರೆಕ್ಟ್ ಕರೆಕ್ಟ್.
ಸೊ ಹಾಗಾಗಿ ಅಟ್ಲೀಸ್ಟ್ ಇರೋ ಜಾಗದಲ್ಲಿ ಎಷ್ಟು ಬೆಳೆಸೋದಕ್ಕಾಗತ್ತೋ, instead of just swiping left, right, center, at least ಈ ಒಂದಷ್ಟು ಹ್ಯಾಬಿಟ್ಸ್, ಗಾರ್ಡನಿಂಗು.
ಹ್ಮ್ ಹ್ಮ್ hmm ಈಗ ನೀವೆಲ್ಲಾದ್ರೂ ಸ್ವಲ್ಪ ದಿನ ಒಂದಷ್ಟು ಹೊರಗಡೆ ಹೋಗ್ತೀನಿ ಹಂಗೆ ಹಿಂಗೆ ಅಂದಾಗ ನೀರೆಲ್ಲ ಹಾಕ್ಬೇಕು ಅಂತಂದ್ರೆ ಕೆಲವೊಂದು ಬಾಡೋದು, ಹಂಗಾದ್ರೆ ಪರವಾಗಿಲ್ಲ.
ಇದ್ದಾರೆ, ವರ್ಕ್ ಮಾಡೋರು ಬರ್ತಾರೆ. ಸೊ ಹಾಗಾಗಿ ಅದು ಮೇಂಟೈನ್ ಮಾಡ್ತಾರೆ.
ಹ್ಮ್ ಹ್ಮ್ ತುಂಬಾ ಫೇವ್ರೇಟ್ ಅಂತ ಏನಾದರೂ ಇದೆಯಾ ನಿಮಗೆ ಅದರ ಪ್ಲಾಂಟ್?
ಸೊ
ಇಲ್ಲ ಇಂಥ ಕಡೆಯಿಂದ ತಂದು ಹಾಕಿದ್ದೀನಿ ಅನ್ನೋದೇನಾದ್ರು?
ಫೇವ್ರೇಟ್ ಅಂದರೆ ಇದು ರೋಸ್ಮೆರಿ. ನಾನು ಟೀಗೆ ಯೂಸ್ ಮಾಡ್ತೀನಿ.
ಇದನ್ನ?
ಇದು ಹರ್ಬಲ್ ಪ್ಲಾಂಟ್ಸ್ ತುಂಬ ಇದೆ.
ಓಕೆ.
ಇದು ರೋಸ್ಮೆರಿ, ಯೂಶ್ವಲಿ ಟೀಗೆ.
ಹ್ಮ್ ಹ್ಮ್
ಇದು ಥೈಮು,
ಹ್ಮ್
ಅಡುಗೆಗೆ ಯೂಸ್ ಮಾಡ್ತೀವಿ.
ಹ್ಮ್
ಬರೀ ಒಂದೇ ಒಂದು ಎಲೆ ತುಂಬ ಒಳ್ಳೆ ಫ್ರೇಗ್ರೆನ್ಸ್ ಕೊಡುತ್ತೆ.
ಹ್ಮ್ ಗಮ್ಮಂತ ಇದೆ.
ಅದು ಬಿಟ್ಟು ಹಿಂದೆ ದಾಸವಾಳ, ಆಮೇಲೆ ಕರಿಬೇವು, ಆಮೇಲೆ ಇನ್ನೂ ತುಂಬ ಗಿಡಗಳಿದೆ ಹಿಂದೆ.
ಓ, ಅಡುಗೆಗೆ ಏನು ಚಿಂತೆನೇ ಇಲ್ಲ ನಿಮಗೆ.
ಏನಿಲ್ಲ, ಹೊರಗಡೆ ಹೋಗೋದು, ಕಿತ್ಕೊಳ್ಳೋದು, ಬರೋದು, ಅಡುಗೆ ಮಾಡೋದು, ಫ್ರೆಶು, ಸಾರ್ಟೆಡ್, ಸಿಂಪಲ್ ಲಿವಿಂಗ್.
ಬಸ್. ಅದಕ್ಕೆ ನೆಕ್ಸ್ಟ್ ಹಬ್ಬಕ್ಕೆ ಕರೀರಿ ಅಂತ ಹೇಳಿದ್ದು.
ದಾಸವಾಳದ ಎಲೆನಲ್ಲಿ ಏನು ಮಾಡ್ಕೊಡ್ಲಿ ನಾನು?
ಅಂದ್ರೆ ಒಳ್ಳೆ ಅಡುಗೆ ಮಾಡ್ದಾಗ ಕರೆದಾಗ ನಾವು ಊಟ ಮಾಡಕ್ ಬರ್ತೀವಿ.
ಏ ಖಂಡಿತ, ನಿಮ್ಗೆ ಏನ್ ಮಾಡ್ಬೇಕು ಹೇಳಿ, ಅಡುಗೆ ಮಾಡ್ಕೊಡೋಣ.
ಏನ್ ಹಬ್ಬಕ್ಕೆ ಬಂದ್ರೆ ನೀವು ಸ್ವೀಟ್ ತಾನೇ ತಿನ್ಬೇಕು, ನೀವು ಸ್ವೀಟ್ ತಿನ್ನಲ್ವಲ್ಲ. ಖಾರ ಇಷ್ಟ ಅಂತ ಅಂದ್ರು ಖಾರ ಹೇಳ್ದಾಗ ಹೇಳಿ.
ನೀವು ಒಂದು ಕೆಲಸ ಮಾಡಿ, ಹೊರಗಡೆಯಿಂದ ಖಾರ ತೊಗೊಂಡ್ ಬನ್ನಿ, ಮನೆಯಲ್ಲಿ ನಿಮ್ಗೋಸ್ಕರ ಸ್ವೀಟ್ ಮಾಡ್ಕೊಡ್ತೀನಿ.
ಅಂದ್ರೆ ನನಗೋಸ್ಕರ ಸ್ವೀಟ್ ಮಾಡ್ಕೊಡ್ತೀರಾ, ನಾನು ನಿಮ್ಗೋಸ್ಕರ ಖಾರ ತಗೊಂಡ್ಬರ್ಬೇಕು ಅಂತ. Deal
Done. <laughs>
deal.
So yes, ಇದು ನನ್ನ ಪುಟ್ಟ ಗೂಡು, Happy place.
Yes, good, done.